मोहम्मद अकदस अली है, मैं टेंथ क्लास में पढ़ता हूँ और मैं मेरा स्कूल का नाम है श्री गुरुदेव पब्लिक स्कूल। जो वेट लिफ्टिंग के बारे में मैं बोलना चाहता हूँ, जो मुझे बहुत सपोर्ट करें स्कूल स्कूल के तरफ से प्रिंसिपल हैं श्री सुधीर सर भोसले और मेरे अब्बू भी हैं, वो मुझे भी बहुत सपोर्ट करें भी। और सबसे जास्त मुझे को जास्त ट्रेनिंग करे सो आमिर सर और चंद्रकांत सर जी हैं, उन्होंने भी सपोर्ट करे। मैं ये आशा करता हूँ कि मुझे ज़्यादा सपोर्ट करे। और जो हैं चंद्रशेखर तारनाड़ोनो नो मुझे भी सपोर्ट करे। मैं भी ये चाहता हूँ मुझे ज़्यादा सपोर्ट करे। मैं इंडिया गेम्स के लिए भी खेलना चाहता हूँ और इंटरनेशनल भी गेम खेलना चाहता हूँ उसके बारे में, और मुझे सपोर्ट करे। Thank you.
अभी तुम फर्स्ट क्या लिए क्या सेकंड प्राइज लिए?
मैं सेकंड प्लेस लिया हूँ स्टेट स्टेट लेवल में हुबली में। इधर पे बीजापुर पे फर्स्ट मेडल है। हाँ,
कैसा फील लग रहा है आपको?
मेरे को फील लग रहा है बहुत अच्छा लग रहा है। मैं आशा करता हूँ कि नेक्स्ट टाइम फर्स्ट आऊँ, इंशाल्लाह तो ज़रूर होगा।
नहीं, इतना अब टेंथ पढ़ रहे हैं, इसके बीच में पढ़ाई का ज़्यादा रहता है, इसके भी बीच कोच को कैसा तुम्हारा घर में सपोर्ट कर रहे हैं?
मैं टेंथ के इसमें हाँ पढ़ाई भी करता हूँ और ट्रेनिंग भी करता हूँ। मीन्स मैं ट्रेनिंग मॉर्निंग और इवनिंग रहती है।
ಎಂಟು ಬಾಯ್ಸ್ ಎಂಟು ಗರ್ಲ್ಸ್ ಆಯ್ಕೆಯಾಗಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದರು. ಅದರಲ್ಲಿ ಅಂದರೆ ಮೊದಲು ಮೊಟ್ಟ ಮೊದಲಿಗೆ ಅಂದರೆ ವಿಜಯಪುರಕ್ಕೆ ಹಿಸ್ಟ್ರಿ ಬರುವ ಹಾಗೆ ಪ್ರಥಮ ಮೆಡಲ್ ಇದು ಮೊಹಮ್ಮದ್ ಎಕ್ದಾಸ್ ಹಳ್ಳಿಯವರು ಮಾಡಿರ್ತಾರೆ ಸೆಕೆಂಡ್ ಪ್ಲೇಸ್. ಅದು ಇಲ್ಲಿ ತನಕ ಯಾರು ಮಾಡಿರಲಿಲ್ಲ. ಅದೊಂಥರ ಹಿಸ್ಟ್ರಿ ಕ್ರಿಯೇಟ್ ಆಯಿತು ಇಲ್ಲಿ.
ರಾಜ್ಯದಲ್ಲಿ ದ್ವಿತೀಯ ಸ್ಥಾನ.
ಹಾಂ, ರಾಜ್ಯದಲ್ಲಿ ದ್ವಿತೀಯ ಸ್ಥಾನ ಮಾಡಿರ್ತಾರೆ. ಕಟ್.
ಸರಿ.
ನನ್ನ ಹೆಸರು Chandrakant Arnal, weight lifting secretary Bijapur. ಹಾಗೂ ನಮ್ಮ ಅಧ್ಯಕ್ಷರು ಬಾಗಾಯತರಿದ್ದರು, ಅವರು ಸಪೋರ್ಟ್ ಮಾಡ್ಯಾರ. ನಮ್ಮ ಈ ಕ್ಲಬ್ ಅಸೋಸಿಯೇಷನ್ ಒಂದು ಕ್ರೀಡಾಪಟು ರಾಜ್ಯ ಮಟ್ಟದ ದ್ವಿತೀಯ ಸ್ಥಾನ ಪಡೆದಾನ. ಪ್ರಥಮ ಹೊಡೆಯೋ ಒಂದು ಕನಸಿತ್ತು, ದ್ವಿತೀಯ ಆಗ್ಯಾನ. ರಾಷ್ಟ್ರ ಮಟ್ಟಕ್ಕೆ ಅವ ಮುಂದೆ ಅವಂಗ ಆಯ್ಕೆ ಆಗ್ತಾನೆ. ಮತ್ತು ಅದಕ್ಕೆ ಸರ್ಕಾರದಿಂದ ಸೌಲಭ್ಯ ಆಗಲಿ, ಕ್ರೀಡಾ ಇಲಾಖೆಯಿಂದ ಅವ್ರಿಗೆ ಇನ್ವೈಟ್ ಆಗ್ಬೇಕನ್ನೋದು ನಮ್ಮ ಒಂದು ಬೇಡಿಕೆ ಅದ. ಮತ್ತು ಕ್ರೀಡಾ ಇಲಾಖೆಯಿಂದ ರಾಜಶೇಖರ್ ದಯವಾಡರು ಸಪೋರ್ಟ್ ಮಾಡ್ಯಾರ. ಮತ್ತು ಆ ಹುಡುಗನ ತಂದೆ ಅವರು ಭಾಳ ಸಪೋರ್ಟ್ ಮಾಡ್ಯಾರ. ಆ ಹುಡುಗನ ತಂದು ನಿಂತು ಆ ಹುಡುಗನ ಒಂದು ಗುರಿ ಅವರು ತಂದೆ ಬೆನ್ನು ಹಿಂದೆ ನಿಂತಿದ್ದಕ್ಕೆ ಇವತ್ತು ಆ ಹುಡುಗ ಹೆಸರು ತಂದಾನ. ಮತ್ತು ಇದಕ್ಕೆ ತರಬೇತುದಾರ ಮೊಹಮ್ಮದ್ ಅಮೀರ್, ಅವ ಸ್ಟೇಟ್ ನ್ಯಾಷ್ನಲ್ ಪ್ಲೇಯರು. ಮತ್ತು ಅವ್ನಿಗೆ ಇಲ್ಲಿ ತರಬೇತುದಾರ ಅಂಥೇಳಿ ನಮ್ಮ ಅಸೋಸಿಯೇಷನ್ದು ಅವ್ರು ತೊಗೊಂಬಂದೆವು. ಈ ಕ್ರೀಡಾ ಇಲಾಖೆದಾಗ ಇನ್ನು ನಾಳೆ ಅವರು ಇಲ್ಲೇ ಕೋಚ್ ಆಗಿ ಈಗ ಮೂರು ನಾಲ್ಕು ತಿಂಗಳು ಸೇವೆ ಸಲ್ಲಿಸ್ಯಾರ. ರಾಜ್ಯ ಮಟ್ಟಕ್ಕೆ ಆಯ್ಕೆ ಆದಂಥ ಒಂದು ಹದಿನಾರು ಜನ ಇದ್ದರು. ಒಂದು ಎಂಟು ಬಾಲಕಿಯರು, ಎಂಟು ಜನ ಬಾಲಕರು. ಎಲ್ಲರೂ ಕಾಂಪಿಟೇಷನ್ ಮಾಡೋಣ. ಸ್ವಲ್ಪ ಉತ್ತಮ ಪ್ರದರ್ಶನ, ಉತ್ತಮ ಅವ ಶ್ರಮ ಪಟ್ಟದಕ್ಕೆ ಅವಂಗೆ ದ್ವಿತೀಯ ಸ್ಥಾನ ಸಿಕ್ಕಿತ್ತು, ಸಿಕ್ಕೈತಿ. ಮುಂದೆ ರಾಷ್ಟ್ರ ಮಟ್ಟಕ್ಕೆ ಹೋಗೋಣದಾನ. ಅದಕ್ಕೆ ಸರ್ಕಾರದಾಗಲಿ, ಉಸ್ತುವಾರಿ ಮಿನಿಸ್ಟ್ರ್ ಆಗಲಿ, ನಗರ ಶಾಸಕರಾಗಲಿ, ಮತ್ತು ಕ್ರೀಡಾ ಇಲಾಖೆ ಸಾಕಷ್ಟು ಜನಪ್ರತಿನಿಧಿಗಳು ಅದಾರ. ಅವರು ಎಲ್ಲರೂ ಆ ಹುಡುಗಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ರಾಷ್ಟ್ರ ಮಟ್ಟನೂ ಹೊಡಿತಾನ ಅನ್ನೋದು ನಮ್ಗೆ ಗ್ಯಾರಂಟಿ ಐತಿ. ಅದಕ್ಕೆ ಎಲ್ಲೋ ಖರ್ಚು ಮಾಡ್ತೀವಿ, ಹಲವಾರು ಗ್ಯಾರಂಟಿ ಕೊಡ್ತೀರಿ, ಅದು ಯೋಜನೆ ಈ ಯೋಜನೆ. ಕ್ರೀಡಾಪಟುಗೆ ಒಂದು ಗ್ಯಾರಂಟಿ ಕೊಡ್ರಿ, ಅವರು ನಮ್ಮ ದೇಶಕ್ಕೆ ಒಂದು ಹೆಸರು ತರ್ತಾರೆ ಅಂಥೇಳಿ ಈ ಮಾಧ್ಯಮ ಮುಖಾಂತರ ಮತ್ತೊಮ್ಮೆ ಮಗದೊಮ್ಮೆ ತಿಳಿಸಾತೀನಿ. ಅವ್ರಿಗೆ ಸಹಾಯ ಮಾಡ್ಬೇಕಂಥೇಳಿ ನಂದೊಂದು ಮಾತು ಇಷ್ಟೆ.
ನಿಮ್ಮ ಹೆಸರು
Chandrakant Arnad, Vijayapura,
ಏನಿದೆ?
secretary, weight lifting secretary.